ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇವತ್ತು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜಗೆರೆ ಗ್ರಾಮದಲ್ಲಿ ಚನ್ನಕೇಶ್ವರ ಸ್ವಾಮಿ ದೇವಾಲಯಕ್ಕೆ ದಲಿತರ ಪ್ರವೇಶವನ್ನು ನಿರಾಕರಿಸಿ ಈ ಒಂದು ಆಧುನಿಕ ನಾಗರಿಕ ಸಮಾಜದಲ್ಲಿಯೂ ಕೂಡ ಈ ಒಂದು ಮೌಢ್ಯಾಚರಣೆಗಳನ್ನು ನಡೆಸ್ತಾ ಇರತಕ್ಕಂತಹ ಸವರ್ಣೀಯರ ಮತ್ತು ಈ ಮೇಲ್ಜಾತಿಗಳ ಮತ್ತು ಕೆಳಜಾತಿಗಳ ಸಂಘರ್ಷ ಇನ್ನು ಎಷ್ಟು ವರ್ಷಗಳ ಕಾಲ ಈ ದೇಶದಲ್ಲಿ ನಡೆಯುತ್ತೆ ಎನ್ನುವುದು ಕೂಡ ತುಂಬ ವಿಷಾದನೀಯ ಸಂಗತಿಯಾಗಿದೆ. ಈ ಒಂದು ವಿಷಯ ದಲಿತರ ದೇವಾಲಯಕ್ಕೆ ಪ್ರವೇಶದ ಅನುಮತಿ ಎಂದಂತೆ ನಮ್ಮ ಮನವನ್ನು ಕಲಕುವ ವಿಷಯವಾಗಿರುತ್ತೆ. ಕಾರಣ, ಇಂತಹ ಆಧುನಿಕ ಜಗತ್ತಿನಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಆವಿಷ್ಕಾರಗಳ ಸಂದರ್ಭದಲ್ಲಿಯೂ ಕೂಡ ಇಂತಹ ಮೌಢ್ಯಾಚರಣೆಗಳಿಗೂ ಇನ್ನೂ ನಮ್ಮ ಜನ ಹಾತೊರೆಯುತ್ತಿದ್ದಾರೆ ಎಂದರೆ ಇನ್ನು ಯಾವ ರೀತಿಯಾಗಿ ಈ ಸಮಾಜದಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಎನ್ನುವುದನ್ನು ಕೂಡ ಇವತ್ತು ದೊಡ್ಡ ಪ್ರಶ್ನೆಯಾಗಿ ನಮ್ಮ ಮುಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಕಾಳಾರಾಮ್ ದೇವಸ್ಥಾನದ ಪ್ರವೇಶದ ವಿಷಯವಾಗಿ ಅಂದಿನ ಚಳುವಳಿಯನ್ನು ಮತ್ತು ಹೋರಾಟವನ್ನು ಅವರು ಹಮ್ಮಿಕೊಂಡಿದ್ದರು. ಇವತ್ತು ಭಾರತದ ಪವಿತ್ರ ಗ್ರಂಥವಾಗಿರತಕ್ಕಂತಹ ಸಂವಿಧಾನವನ್ನು ರಚಿಸಲ್ಪಟ್ಟಂತಹ ಒಬ್ಬ ಮೇಧಾವಿ ವ್ಯಕ್ತಿಯಿಂದ ಕೂಡ ಅಂದಿನ ಶೋಷಿತ ಶೋಷಣೆಯನ್ನು, ಸಾಮಾಜಿಕ ಸ್ಥಿರತೆಯಲ್ಲಿ ಆದಂತಹ ಬದಲಾವಣೆಗಳ ನೋವನ್ನು ಅವರು ನುಂಗಿ ಇವತ್ತು ಇಂತಹ ಒಂದು ವಿಶೇಷವಾದಂತಹ ಪವಿತ್ರವಾದಂತಹ ಸಂವಿಧಾನವನ್ನು ನಮಗೆಲ್ಲ ಕೊಟ್ಟು ಹೋದರು. ಇವತ್ತು ದಲಿತರಿಗೆ, ಪರಿಶಿಷ್ಟರಿಗೆ ಮತ್ತು ಅಸ್ಪೃಶ್ಯರಿಗೆ ಮತ್ತು ಶೋಷಿತ ಸಮುದಾಯಗಳಿಗೆ ಈ ಸಮಾಜದಲ್ಲಿ ನೆಲೆಯಿಲ್ಲ ಎನ್ನತಕ್ಕಂತಹ ಸಂದೇಶವನ್ನು ಈ ದೇವಾಲಯಗಳ ಪ್ರವೇಶದಿಂದ ಇವತ್ತು ಮಾಡ್ತಾ ಇರುವುದಂತೂ ನಮಗೆ ನೇರವಾಗಿ ಕಾಣ್ತಾ ಇದೆ. ಯಾವ ಸಂವಿಧಾನದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಸಮಾನತೆಯನ್ನು ಬಯಸಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗೆ ಕೊಡಲಿ ಪೆಟ್ಟನ್ನು ಕೊಡ್ತಕ್ಕಂತಹ ಕೃತ್ಯ ಇವತ್ತು ಹುಂಜನಕೆರೆ ಗ್ರಾಮ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಚನ್ನಕೇಶ್ವರ ಸ್ವಾಮಿ ದೇವಾಲಯದ ವಿಷಯವಾಗಿ ಆಗ್ತಾ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಈ ವಿಡಿಯೋ ಮೂಲಕ ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ಇದು ತಮ್ಮ ತವರು ಜಿಲ್ಲೆಯ ಪಕ್ಕದಲ್ಲಿ ಇರ್ತಕ್ಕಂತಹ ಮಂಡ್ಯ ಜಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀರಂಗಪಟ್ಟಣ ತಾಲೂಕಿನ ಒಂದು ವಿಷಯವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಮಹಾದೇವ್ ಪ್ರಸಾದ್ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆಯು ತಾವು ಕೂಡ ಅಸ್ಪೃಶ್ಯ ಸಮಾಜದಿಂದ ಬರ್ತಾ ಇದ್ದೀರಾ, ತಾವು ಕೂಡ ಈ ಒಂದು ವಿಶೇಷವಾಗಿ ಪ್ರಕರಣವನ್ನು ಪರಿಗಣಿಸಿ ಆ ಗ್ರಾಮದಲ್ಲಿ ಆಗ್ತಾ ಇರತಕ್ಕಂತಹ ಅನ್ಯಾಯವನ್ನು ಸರಿಪಡಿಸಿ. ಕಾರಣ, ಈ ಶ್ರೀ ಚನ್ನಕೇಶ್ವರ ಸ್ವಾಮಿ ದೇವಾಲಯ ನೇರವಾಗಿ ಸರ್ಕಾರದ ದೇವಾಲಯ, ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತಹ ದೇವಾಲಯವಾಗಿದ್ದು ಅಲ್ಲಿ ಇರ್ತಕ್ಕಂತಹ ಆದೇಶಗಳು ಕೇವಲ ದಲಿತರಿಗೆ ಯುಗಾದಿ ಮತ್ತು ಇನ್ನಿತರ ವಿಶೇಷವಾದ ದಿನಗಳಲ್ಲಿ ಮಾತ್ರ ಪ್ರವೇಶ ಎನ್ನುವಂತೆ ಒಂದು ಒಂದು ಶಾಸನಗಳನ್ನು ಆ ಗ್ರಾಮದ ಜನತೆಯೇ ಮಾಡಿಕೊಂಡಿದ್ದಾರೆ. ಈ ಎಲ್ಲ ತಾರತಮ್ಯಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಂತಹ ವಿಷಯಗಳು ರಾಜ್ಯದಲ್ಲಿ ಮರುಕಳಿಸಬಾರದು. ದಲಿತರು ಕೂಡ ನಮ್ಮ ಸಮುದಾಯದವರೇ, ನಮ್ಮೊಂದಿಗೆ ಇರುವವರು. ಅವರಿಗೆ ಇನ್ನೂ ನೋವನ್ನು ಕೊಡುವ ಉದ್ದೇಶ ಈ ರಾಜ್ಯ ಸರ್ಕಾರಕ್ಕೆ ಇರಬಾರ್ದು, ಆ ಜನತೆಗೂ ಕೂಡ ಇರಬಾರ್ದು. ಸರ್ವ ಸರ್ವರು ಸದ ಸಹೋದರತ್ವದಿಂದ ಆ ದೇವರ ದೇವಾಲಯದ ಪ್ರವೇಶವಾಗಬೇಕು. ದೇವರ ಕೃಪೆಗೆ ಮತ್ತು ಶ್ರದ್ಧಾ ಕೇಂದ್ರಗಳಲ್ಲಿ ಸರ್ವರಿಗೂ ಪ್ರವೇಶವಿರಬೇಕು. ಈ ತಾರತಮ್ಯ ಹೋಗಲಾಡಿಸಿ ಈ ಅಸ್ಪೃಶ್ಯತೆ ನಿವಾರಣೆ ಇನ್ನೂ ಇರುವುದು ನಾಚಿಕೆಗೇಡಿನ ಸಂಗತಿ ಎನ್ನುವ ಮಾತನ್ನು ಹೇಳ್ತಾ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರೇ ಹಾಗೂ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಮಹದೇವ್ ಪ್ರಸಾದ್ ಅವರೇ, ಈ ಪ್ರಕರಣವನ್ನು ವಿಶೇಷವಾಗಿ ಗಂಭ ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡಬೇಕು ಎಂದು ಈ ವಿಡಿಯೋ ಮೂಲಕ ಮನವಿ ಮಾಡ್ತೇನೆ. ಧನ್ಯವಾದಗಳು.